ಹಾಯ್ ಹಲೋ ನಮಸ್ತೆ, ಐಶ್ವರ್ಯ ಪ್ರಮೋದ್ ಗೌಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗಾಗಿ ಒಳ್ಳೊಳ್ಳೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾವು ಈಗ ಊರಿಗೆ ಹೊರಟ್ವಿ. ಊರಿಗೆ ಹೋಗುವಾಗ ದಾರೀಲಿ ಒಂದೊಂದು ಲೋಟ ಎಲ್ಲ ಕಬ್ಬಿನ ಹಾಲು ಕುಡಿಯೋಣ ಅಂತೇಳಿ ಗಾಡಿ ನಿಲ್ಲಿಸಿದ್ವಿ. ಹಾಗಾಗಿ ಎಲ್ಲರೂ ಕಬ್ಬಿನ ಹಾಲು ಕುಡ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ ನಂತರ ಹಸ್ಬೆಂಡು ನಾನು ಗಣಪತಿ ಇಟ್ಟಿರೋ ಹತ್ರ ಹೋಗ್ತೀನಿ, ಅಲ್ಲಿ ಕ್ಯಾ ಕ್ಯಾರಮ್ ಆಡೋದಿದೆ ಅಂತ ಹೇಳಿ ಹೇಳಿದರು. ಸರಿ ಅಂತ ಹೇಳಿ ಅವ್ರು ಹೋದ ತಕ್ಷಣ ಈಚೆ ಅಡುಗೆ ಎಲ್ಲ ಮಾಡಿ ಮಗಳಿಗೂ ನಾನು ಊಟ ಎಲ್ಲ ಮಾಡಿ ಹಸ್ಬೆಂಡು ಅಲ್ಲೇ ಪ್ರಸಾದ ತಿನ್ಕೊಬರ್ತೀನಿ ಅಂತ ಹೇಳಿ ಹೋಗಿದ್ದರು. ಸರಿ ಅಂತೇಳಿ ಅವರು ಬರೋದು ಆಲ್ಮೋಸ್ಟ್ ಒಂದು ಗಂಟೆ ಆಗಿತ್ತು. ಸರಿ ಅಂತ ಹೇಳಿ ನಾವು ಕೂಡ ಊಟ ಎಲ್ಲ ಮಾಡಿ ಮುಗಿಸಿ ಮಲಗಿದ್ವಿ. ಹಸ್ಬೆಂಡ್ ಬಂದಮೇಲೆ ಸರಿ ಅಂತೇಳಿ ಅವರು ಬೆಳಗ್ಗೆ ಎದ್ದು ಫುಲ್ ಕೆಲಸ ಎಲ್ಲ ಮುಗಿಸಿ ಮತ್ತೆ ಮಧ್ಯಾಹ್ನ ಮೇಲೆ ನಾವು ಗಣಪತಿ ಬಿಡೋ ಹತ್ರ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ವಿ. ಸರಿ ಅಂತೇಳಿ ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಗಣಪತಿ ಇಟ್ಟಿರೋ ಹತ್ರ ಆಲ್ಮೋಸ್ಟ್ ಹೋದ್ವಿ.
ಪ್ರಸಾದವನ್ನ ತೆಗೆದುಕೊಂಡು ಶ್ರೀ ವಿಘ್ನೇಶ್ವರನ ವಿಸರ್ಜನಾ ಕಾರ್ಯಕ್ರಮವಿರುತ್ತದೆ.
ಹೋದ ತಕ್ಷಣ ದೇವ್ರ ದರ್ಶನ ಮಾಡಿ ದೇವರಿಗೆಲ್ಲ ಪೂಜೆ ಮಾಡಿ ದೇವರೇ ಎಲ್ಲರಿಗೂ ವಿದ್ಯೆ ಬುದ್ಧಿ ಅನ್ನೋದು ಕೊಟ್ಟು ಕಷ್ಟಗಳನ್ನೆಲ್ಲ ನಿವಾರಿಸುವಂಥ ದೇವ್ರ ಹತ್ರ ಕೇಳಿಕೊಂಡು,
ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಡಲಿದ್ದು, ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಬಂದು ಶ್ರೀ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಹಾಗೆಯೇ ಗೌರಿ ಹತ್ರ ಇಟ್ಟಂತಹ ಬಾಗ್ನದಲ್ಲಿ ಎಲೆ ಅಡಿಕೆ, ಅರಿಶಿನ ಕುಂಕುಮ ಹಾಗೆ ಬಳೆನ ಎಲ್ಲರಿಗೂ ಆಲ್ಮೋಸ್ಟ್ ಮುತ್ತೈದೆಯರಿಗೆ ಕೊಡ್ತಾಯಿದ್ರು. ಅದರಲ್ಲೂ ನಾನು ಸಮೇತ ಪಾಲ್ಗೊಂಡಿದ್ದೆ. ಅದರಲ್ಲಿ ಎಲ್ಲ ಅರಿಶಿನ ಕುಂಕುಮನ ಇಸ್ಕೊಂಡು ತುಂಬಾ ಖುಷಿಯಾಯಿತು. ಹೆಣ್ಮಕ್ಳಿಗೆ ಮೇನ್ ಇರೋದೇ ಅರಿಶಿನ ಕುಂಕುಮ, ಬಳೆ ಹಾಗೆ ಹೂವು. ಎಲ್ಲರೂ ಕೂಡ ಮುತ್ತೈದೆಯಾಗಿ ಜೀವನ ಪೂರ್ತಿ ಖುಷಿ ಖುಷಿಯಾಗಿರಲಿ ಅಂತ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ.
ನಮ್ಮ ಈ ಹಬ್ಬಕ್ಕೆ ಗೌರಿ ಗಣೇಶ ಮೂರ್ತಿ ದಾನಿಗಳಾಗಿ ಚಂದ್ರಶೇಖರ್ ಅಪ್ಪು ಹಾಗೂ ಕುಟುಂಬಸ್ಥರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಸರಿ ಅಂತೇಳಿ ಅರಿಶಿನ ಕುಂಕುಮ ಎಲ್ಲ ಕ್ಲೀನಾಗಿ ತಗೊಂಡು ದೇವರ ಫುಲ್ ದರ್ಶನ ಮಾಡಿ ಹೀಗೆ ಪರಿಚಯ ಇದ್ದರು. ಹಾಗಾಗಿ ಫ್ರೆಂಡ್ಸ್ಗಳಿದ್ದರು, ಪರಿಚಯ ಇರೋರು, ಆಂಟಿ, ಅಕ್ಕ, ತಂಗಿ ಆಲ್ಮೋಸ್ಟ್ ಎಲ್ಲ ಇದ್ದರು ನನಗೆ ಪರಿಚಯ ಇರೋರೆ.
ಹಾಗೂ ಇವತ್ತಿನ ಅನ್ನ ಸಂತರ್ಪಣಾ
ಎಲ್ಲರ ಹತ್ರನೂ ಆಲ್ಮೋಸ್ಟ್ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ನಾನು ಅವತ್ತು ನಿಜವಾಗ್ಲೂ ಖುಷಿ ಖುಷಿಯಾಗಿದ್ದೆ.
ದಾನಿಗಳಾಗಿ ಕುಮಾರ್ ಎ ಎಂ ಹಾಗೂ ಮಂಜು ಎಸ್ ಟಿ ಇವರು ಹಾಗೂ ಕುಟುಂಬಸ್ಥರು ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಯಾಕೆಂದರೆ ದೇವಸ್ಥಾನಕ್ಕೆ ಹೋದರೆ ಮನುಷ್ಯನಿಗೆ ನೆಮ್ಮದಿ ಸಿಗುತ್ತೆ ನಿಜ, ಹಾಗೆ ಖುಷಿ ಖುಷಿಯಾಗಿ ಇರ್ಬೋದು. ಆಲ್ಮೋಸ್ಟ್ ನಮಗೆ ಪರಿಚಯ ಆದವರು ಯಾರು ಸಿಕ್ಕಿದ್ರಂದ್ರೆ ನಾನು ನೋಡೋದು ಊರಲ್ಲಿರೋರನ್ನ ತುಂಬ ರೇರು ನೋಡೋದು.
ನಿನ್ನೆ ನಡೆದಂತಹ ಕ್ರೀಡಾಕೂಟದ ಅನ್ನದಾನ ದಾನಿಗಳಾಗಿ ಜಗದೀಶ್ ಎನ್ ಡಿ ಹಾಗೂ ಕುಟುಂಬಸ್ಥರು ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಯಾಕೆಂದರೆ ನಾನು ವಾರಕ್ಕೊಂದು ಸತಿ ಹೋದರೂ ನಮ್ಮ ಮನೆಗೆ ಹೋಗಿ ಬರ್ತೀನಿ, ಬಿಟ್ಟರೆ ನಾನು ಎಲ್ಲೂ ಹೊರಗಡೆ ಹೋಗೋದಿಲ್ಲ. ಸರಿ ಅಂತೇಳಿ ಎಲ್ಲರ ಜೊತೆ ಮಾತಾಡಿಕೊಂಡು ಹೀಗೆ ಗಣಪತಿನ ಟ್ಯಾಕ್ಟರ್ಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಎತ್ತಕ್ಕಿರೋದು ಈಗ ಅದೇ, ಅದಕ್ಕಿನ್ನೂ ಜನ ಬೇಕೇನೋ.
ಯಾಕೆ ಯಾಕೆ? ಓ, ಇದೇ ಬೀಳುತ್ತೆ ಈಗ, ಸಿಕ್ಕಾಕೊಳ್ತು.
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಣೇಶಾನಾಯ. ಗಣಪತಿ ಬಪ್ಪ ಮೋರಿಯ
ಗಣಪತಿ ಹೋಗ್ತಿರೋದು ಕಲ್ತಿರೋದು.
ಹರಿಯ.
ದೊಡ್ಡದವರೇ ಭಾರಿ ರಿಸ್ಕು.
ಹಾಗೆಯೇ ಗಣಪತಿ ಎಲ್ಲ ಟ್ಯಾಕ್ಟರಿಗೆ ಹಾಕಿದ ನಂತರ ಎಲ್ಲ ಪ್ರಸಾದ ತಗೊಳ್ಳಿ ಅಂತೇಳಿ ಅನೌನ್ಸ್ ಮಾಡ್ತಾಯಿದ್ರು. ಸರಿ ಅಂತೇಳಿ ನಾವು ಪ್ರಸಾದ ತಗೊಂಡು ನನ್ನ ಮಗಳನ್ನಲ್ಲಿ ಕೆಳಗೆ ಕೂರಿಸಿ ಪ್ರಸಾದ ತಿನ್ನು ಮಗಳು ಅಂದರೆ, ಬಟ್ ಅವಳು ಏನೂ ತಿನ್ನಲಿಲ್ಲ. ಬಟ್ ನಾವು ಕ್ಲೀನಾಗಿ ಪ್ರಸಾದನೆಲ್ಲ ತಿಂದು ನಂತರ ನಿನ್ನೆ ನಡೆದಂತಹ ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸಿ ತುಂಬ ಜನ ಅವ್ರಿಗೆ ತುಂಬ ಗಿಫ್ಟ್ಸ್ಗಳು, ಬಹುಮಾನಗಳು ಸಿಕ್ಕಿದ್ವು.
ಇನ್ನೊಂಚೂರು ಕತ್ಲೆ ಆಗ್ಬೇಕು.
ಅದನ್ನೆಲ್ಲ ತಗೊಳ್ತಾಯಿದ್ರು. ಸರಿ ಅಂತೇಳಿ ಎಲ್ಲರೂ ತಗೊಂಡು ನೋಡಿ ಎಲ್ಲ ಕೈಯಲ್ಲಿ ಅವ್ರ ಹೆಂಗಸರು ಮಕ್ಕಳು ಎಲ್ಲ ಇಟ್ಕೊಂಡಿದ್ದಾರೆ. ತಟ್ಟೆಗಳು ಅವ್ರಿಗೆ ಯೂಸ್ ಆಗೋಂಥದ್ದನ್ನ ಕೊಟ್ಟಿದ್ದರು. ನಿಜವಾಗ್ಲೂ ಈ ಥರದೊಂದು ಸ್ಪೋರ್ಟ್ಸ್ ಆಗಲಿ ಏನಾದರೂ ಮಾಡ್ತಾಯಿದ್ರೆ ಮನುಷ್ಯರು ಎಲ್ಲ ಸಮೇತ ಮನುಷ್ಯ ಆಗಲಿ ನಾ ಯಾರೇ ಆಗಲಿ ಪ್ರತಿಯೊಬ್ಬರು ಆ್ಯಕ್ಟಿವ್ ಆಗಿರ್ತಾರೆ ನಿಜ. ಮತ್ತು ವರ್ಷಕ್ಕೊಮ್ಮೆ ಮಾಡೋದ್ರಿಂದ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಾವು ಕೂಡ ಡ್ಯಾನ್ಸನ್ನು ಸ್ಟಾರ್ಟ್ ಮಾಡಿದ್ವಿ. ಗಣಪತಿ ವಿಸರ್ಜನೆ ಮಾಡುವಾಗ ಡ್ಯಾನ್ಸ್ನ ಮಿಸ್ ಮಾಡೋಕ್ಕಾಗುತ್ತಾ? ನಿಜವಾಗ್ಲೂ ಡ್ಯಾನ್ಸ್ ಸಖತ್ತಾಗಿ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಬಟ್ ಎಲ್ಲ ಹೆಂಗಸರು ಮಕ್ಕಳು ಪ್ರತಿಯೊಬ್ಬರು ಕುಣಿದ್ರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮಾಡಬೇಡಿ. Thank you so much.
மணிக்கா கொளுச்சி இறங்கி வந்தாச்சு, கடலை கொந்தாலுக்கும் சுனாமிய விட்டாச்சு. மணிக்கா கொளுத்தி எதுக்கா எனர்ஜி, தலையை சுத்த வைக்கும் சூறாவளி பொண்ணாச்சு. பார்த்தாலே பல்ச குமாரி, மீனெல்லாம் குத்தாகுமே. கல்லாக்கும் ஜல்லேபி ரெடி, சால்ட்டும் நான் தொட்டா ஸ்வீட் ஆகுமே.
ಹಾಗೆಯೇ ನಾವು ಕೂಡ ಫುಲ್ ಗಣಪತಿ ವಿಸರ್ಜನೆ ಮಾಡುವಾಗ ಮಾಡೋಕ್ಕಿಂತ ಮುಂಚೆ ನಾವು ಫುಲ್ ಒಂದೆರಡು ಸ್ಟೆಪ್ ಹಾಕೋಣ ಅಂತೇಳಿ ಫುಲ್ ಎಲ್ಲ ಡ್ಯಾನ್ಸ್ ಮಾಡಿ, ಹಾಗೆ ಕತ್ತಲೆ ಆಯಿತು. ಹಾಗೆಯೇ ನಾವು ಹಸ್ಬೆಂಡಿಗೆ ಡ್ಯೂಟಿ ಮಾಡೋರು ಕೂಡ ಬರಬೇಕಾಗಿತ್ತು, ಹಾಗಾಗಿ ಹೊರಟ್ವಿ ನಾವೆಲ್ಲ. ಅಲ್ಲಿ ಆಲ್ಮೋಸ್ಟ್ ಕುಶಾಲನಗರದ ದಾರಿಯಲ್ಲಿ ಬರುವಾಗೆಲ್ಲ ನಾವು ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಗಣಪತಿನ ಬಿಡೋ ಫುಲ್ಲು ನೋ ನೋಡ್ಕೊಂಡು ಬಂದ್ವಿ. ನಿಜವಾಗ್ಲೂ ಎಲ್ಲ ಒಂದೊಂದು ಏರಿಯಾದಲ್ಲೂ ಸಮೇತ ಗಣಪತಿ ಇಟ್ಟಿದ್ದಾರೆ. ಅದನ್ನೆಲ್ಲ ನೋಡಿದಾಗ ಲೈಟಿಂಗ್ಸ್ ಆಗಲಿ, ಆ ಮಕ್ಕಳು ಚಿಕ್ಕವ್ರ ಜೊತೆ ಎಲ್ಲ ಕುಂತ್ಕೊಂಡು ತುಂಬಾ ಖುಷಿ ಆಯಿತು. Thank you so.